ಸಮಾಜ ಸೇವಕರಾದ ಡಾಕ್ಟರ್ ಮುರಳಿಗೆ ಜನ್ಮದಿನದ ಶುಭ ಕೋರಿದ ಶಾಸಕರಾದ ಎಸ್ ಮುನಿರಾಜು ದಂಪತಿ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ವಾರ್ಡಿನ ಬಿಜೆಪಿ ಮುಖಂಡರು ಮತ್ತು ಶೇಷಾದ್ರಿ ಬಡಾವಣೆ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಹಾಗೂ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರಾದ ಮತ್ತು ಸಮಾಜ ಸೇವಕರಾದ ಶ್ರೀಯುತ ಡಾಕ್ಟರ್ ಮುರಳಿರವರ ಜನ್ಮದಿನದ ಅಂಗವಾಗಿ ಆಯೋಜಿಸಲಾಗಿದ್ದ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮಕ್ಕೆ ಶಾಸಕರಾದ ಎಸ್ ಮುನಿರಾಜುರವರು ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ಸುಜಾತ ಮುನಿರಾಜುರವರು ಆಗಮಿಸಿ ಡಾಕ್ಟರ್ ಮುರಳಿರವರಿಗೆ ಫಲಪುಷ್ಪಗಳನ್ನು ನೀಡುವ ಮೂಲಕ ಸನ್ಮಾನಿಸಿ ಮತ್ತು ಸಿಹಿ ತಿನಿಸುವ ಮೂಲಕ ಜನ್ಮದಿನದ ಶುಭಾಶಯ ತಿಳಿಸಿದರು. ಇದೇ ವೇಳೆಯಲ್ಲಿ ಡಾಕ್ಟರ್ ಮುರಳಿರವರು ತಮ್ಮ ಪತ್ನಿ ಹಾಗೂ ಕುಟುಂಬ ವರ್ಗದೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಆಗಮಿಸಿದ ಶಾಸಕರಾದ ಎಸ್ ಮುನಿರಾಜು ದಂಪತಿಗಳಿಗೆ ಡಾಕ್ಟರ್ ಮುರಳಿರವರು ಮತ್ತು ಕುಟುಂಬ ವರ್ಗದವರು ಸನ್ಮಾನಿಸುವ ಮೂಲಕ ಧನ್ಯವಾದ ವ್ಯಕ್ತಪಡಿಸಿದರು. ಇದೇ ವೇಳೆಯಲ್ಲಿ ಶಾಸಕರಾದ ಎಸ್ ಮುನಿರಾಜುರವರು ಮಾತನಾಡಿ, ಡಾಕ್ಟರ್ ಮುರಳಿರವರ ಕುಟುಂಬಕ್ಕೆ ದೇವರು ಆರೋಗ್ಯ, ಭಾಗ್ಯ ಮತ್ತು ಸಕಲವನ್ನು ನೀಡಿ ಕಾಪಾಡಲಿ ಎಂದು ಶುಭ ಹಾರೈಸಿದರು. ನಂತರ ಡಾಕ್ಟರ್ ಮುರಳಿರವರು ಮಾತನಾಡಿ, ಶಾಸಕರಾದ ಎಸ್ ಮುನಿರಾಜು ದಂಪತಿಗಳಿಗೆ ಹಾಗೂ ಆಗಮಿಸಿ ಶುಭ ಕೋರಿದ ಎಲ್ಲಾ ಸ್ನೇಹಿತ ಮಿತ್ರರಿಗೆ ಮತ್ತು ಬಿಜೆಪಿ ಮುಖಂಡರು, ಕಾರ್ಯಕರ್ತರಿಗೆ ಧನ್ಯವಾದ ವ್ಯಕ್ತಪಡಿಸಿದರು. ಈ ಮುರಳಿರವರ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದ ಸೋಮಶೇಖರ್ ಮತ್ತು ಬಿಜೆಪಿ ಮುಖಂಡರುಗಳಾದ ಅಶ್ವತ್ಥಪ್ಪ, ಬಿಎಂ ನಾರಾಯಣ್, ಆನಂದ್ ರೆಡ್ಡಿ, ಪಿಎಚ್ ರಾಜು, ಭರತ್ ಸೌಂದರ್ಯ, ನಾಗರಾಜು, ಸತ್ಯನಾರಾಯಣ್, ಸಿಎನ್ ದಯಾನಂದ್ ಹಾಗೂ ಹಲವಾರು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದು ಡಾಕ್ಟರ್ ಮುರಳಿರವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು.
ಈ ವರ್ಷ ಮಾತ್ರ ನೆನಪಲ್ಲಿ ಉಳಿಯುವಂತ ಹುಟ್ಟುಹಬ್ಬ. ಮುರಳಿ ಅವರಿಗೆ 45ನೇ ವರ್ಷದ ಹುಟ್ಟುಹಬ್ಬ ನೆನಪಿನಲ್ಲಿ ಉಳಿಯುವಂತ ಹುಟ್ಟುಹಬ್ಬ ಆಗಿದೆ. ನಿಮ್ಮೆಲ್ಲರ ಆಶೀರ್ವಾದ, ಭಗವಂತನ ಆಶೀರ್ವಾದದಿಂದ, ನಮ್ಮ ಗ್ರಾಮ ದೇವತೆ ತಾಯಿ ಮಾರಮ್ಮನ ಆಶೀರ್ವಾದದಿಂದ ಅವರಿಗೆ ಇನ್ನೂ ಸಮಾಜ ಸೇವೆ ಮಾಡಕ್ಕೆ ಹಾಗೂ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಅವರ ಕುಟುಂಬಕ್ಕೆ ಕೊಡ್ಲಿ.
ಒಂದು ವಿಶೇಷವಾದ ದಿನ ಅಂತಾನೆ ಹೇಳ್ಬೇಕು. ನಾನು ಇದಕ್ಕೆ ಮುಂಚೆ ಫಂಕ್ಷನ್ಗಳಿಗೆ ಹೋಗ್ತಾ ಇರ್ಲಿಲ್ಲ, ಯಾವುದೋ ಕಾರ್ಯಕ್ರಮಕ್ಕೂ ಹೋಗ್ತಾ ಇರ್ಲಿಲ್ಲ, ದುಡ್ಡು ಕೊಟ್ಟು ಸುಣ್ಣಾಗ್ತಾ ಇದ್ದೆ. ನಮ್ಮ ಮುನ್ರಾಜಣ್ಣವ್ರು ಒಂದ್ ದಿವಸ ಹೇಳಿದ್ರು, ನಾವಿದ್ದೀವಿ, ನೀನ್ ಹೆದರ್ಕೋಬೇಡ, ನೀನ್ ಮುಂದೆ ಬರ್ಬೇಕು ಅಂತ ಹೇಳಿದ್ರು. ಅವತ್ತಿಂದ ನಮ್ಮ ರೆಡ್ಡಿ ಅವರು, PH ರಾಜ ಅವರು, ಸತ್ಯಣ್ಣ ಅವರು, ನಾಗರಾಜು, ನಾರಾಯಣ ಅವರು ಎಲ್ಲ ನೀನ್ ಯಾಕೆ ಹಿಂದೆ ಹಿಂದೆ ಹೋಗ್ತೀಯ, ಮುಂದೆ ಬಾ ಅಂತ ಹೇಳಿದ್ರು. ನಾನು ಈಗ ಕೆಲವು ಫಂಕ್ಷನ್ಗಳಿಗೆ ಹೋಗ್ತಾ ಇದ್ದೀನಿ. ನನ್ನ ಒಂದು ದಾರಿ ದೀಪದ ದೇವರು ಅಂತಾನೆ ಹೇಳ್ಬೋದು ಮುನ್ರಾಜಣ್ಣವ್ರಿಗೆ. ಹಾಗಾಗಿ ಅವರಿಗೆ ನನ್ನ ಒಂದು ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಒಳ್ಳೇದಾಗಲಿ. ನನಗೂ ಕಾಪಾಡಿ.